Guys, welcome back to another videos ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಜೊತೆಗೆ ಮಾತಿನ ಆಟದಲ್ಲಿ ಗಿಲ್ಲಿ ಗೆಲ್ಲೋಕೆ ಆಗುತ್ತಂತ ಕ್ವಶನ್ ಮಾರ್ಕ್ ಬೇರೆ ಹಾಕಿದ್ದಾರೆ. ಇದು ಯಾವ ಥರ ಪ್ರಶ್ನೆ ಗುರು? ಆದಷ್ಟು ಬೇಗ ಇದಕ್ಕೂ ಕೂಡ ಉತ್ತರ ಸಿಗುತ್ತೆ. ಜೊತೆಗೆ ಇಲ್ಲಿ ಅಶ್ವಿನಿ ಗೌಡ ವರ್ಸಸ್ ಗಿಲ್ಲಿ. ಆ್ಯಂಡ್ ಇಲ್ಲಿ ಮೇನಾಗಿ ಒಂದು ವಿಷಯ ಏನಪ್ಪ ಅಂದರೆ, ಒಬ್ಬರ ಸೋಲು ಮತ್ತು ಇನ್ನೊಬ್ಬರ ಗೆಲುವು ಇವಾಗ ಗಿಲ್ಲಿ ಕೈಲಿದೆ ಅಂತ ಅನಿಸಿದೆ. ಇಂಟ್ರೆಸ್ಟಿಂಗ್ ಆಗಿದೆ, ಸಖತ್ತಾಗಿದೆ ಪ್ರೋಮೋ. ನೋಡ್ಕೊಬೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
12 ನಿಮಿಷಗಳ ಸಮೀಪದಲ್ಲಿ ಗಂಟೆ ಬಾರಿಸುವ ಅಭ್ಯರ್ಥಿ 92 91 90 ಗೆದ್ದು ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ಬನ್ನಿ
ಏನ್ ರಘುಳು ನಿಮ್ಮನ್ನ ಅಶ್ವಿನಿ ಅಂತ ಕರ್ತಾನೆ, ಆಸು ಅಂತ ಕರಿಬೇಕಾಗಿತ್ತ? ಅಶ್ವಿನಿ ಮೇಡಮ್, ನಿಮ್ ಮಿಂಚಿಲ್ ಏನಾರ ಏ ಅಂತ ಇದ್ದಿದ್ರೆ ಏ ಅಶ್ವಿನಿ ಮೇಡಮ್ ಅಂತ ಕರಿತಿದ್ದೆ. ಗೇಟ್ ಹತ್ರ ಬಂದು ನಾನು ಮನೆಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ ಅಂದ್ರೆ ಹೋಗಿ, ನಾವೇನ್ ಬೇಡ ಅಂತ ಇಟ್ಕೊಂಡಿದ್ದೀವಿ ನಿಮ್ನ.
ಅಷ್ಟೇ
ನಿನ್ನಂತವ್ರು ಎಷ್ಟು ಜನ ನೋಡಿರ್ಬೇಕು.
ಏನೋ ನೋಡಿದೀರಾ, ಆದ್ರೆ ನನ್ನ ನೋಡಿರಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಪಾಯಿಂಟ್ ಗುರು. ಸೀರಿಯಸ್ಲಿ ಇಲ್ಲಿ ಗಿಲ್ಲಿ ಕೊಡ್ತಾ ಇರ್ತಾನೆ, ತಗೋತಾ ಇರಬೇಕು ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಅಶ್ವಿನಿ ಗೌಡರನ್ನ ನೋಡ್ತಾ ಇದ್ರೆ ಗಿಲ್ಲಿ ಮಾತಿಗೆ ಸುಟ್ಟು ಕರ್ಕಲಾಗಿರೋ ರೀತಿ ಕಾಣಿಸ್ತಿರುವಂಥದ್ದು, ಫುಲ್ ಬ್ಲಾಸ್ಟ್ ಆಗಿದ್ದಾರೆ. ಆ್ಯಂಡ್ ಇಲ್ಲಿ ರಿಯಾಕ್ಟ್ ಕೂಡ ಮಾಡ್ತಿದ್ದಾರೆ ಅಂದರೆ ಸ್ವಲ್ಪ ಲೆಕ್ಕದಲ್ಲಿ ತಪ್ಪಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಹೇಳಿದಂಥದ್ದು ಗಿಲ್ಲಿ ಒಬ್ಬರ ಸೋಲಿಗೆ ಮತ್ತು ಇನ್ನೊಬ್ಬರ ಗೆಲುವಿಗೆ ಗಿಲ್ಲಿನ ಮೇನ್ ಕಾರಣ ಆಗಿರ್ಬೋದು ಅಂತ ಅನ್ಸುತ್ತೆ ಅಂತ. ಸಖತ್ತಾಗಿದೆ ಗೈಸ್, ಆನೆಸ್ಟಾಗಿ ಹೇಳ್ತೀನಿ, ಸಖತ್ತಾಗಿ ಇಷ್ಟ ಆಯಿತು. ಇಬ್ಬರು ಕಡೆ ಟಕ್ಕರ್ ಇತ್ತಲ್ಲ, ಕೌಂಟರ್ ಡೈಲಾಗ್ಗಳಿತ್ತಲ್ಲ, ಸಖತ್ತಾಗಿ ಬಂದಿದೆ. ನೈಸ್. ಈ ಥರ ಒಂಥರ ಫೈಟ್ ಇದ್ರೆ ಚೆಂದ ನೋಡೋದಕ್ಕೆ ಅಂತ ಕೂಡ ಹೇಳ್ಬೋದು. ಇವತ್ತಿನ ಎಪಿಸೋಡ್ಗೆ ಸಖತ್ತಾಗಿ ಹೈಪ್ ಸಿಕ್ಕಿದೆ ಅಂತ ಹೇಳ್ಬೋದು. ನೋಡುವ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ. ಇನ್ನು ಈ ಪ್ರೋಮೋ ವಿಷಯಕ್ಕೆ ಬಂದರೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ, ಕ್ಯಾಪ್ಟನ್ಸಿ ಟಾಸ್ಕ್ನ ಅಶ್ವಿನಿ ಗೌಡ ಮತ್ತು ಅಭಿ ಇಬ್ಬರು ಆಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ರಾಶಿಕಾ ಕೂಡ ಆಡ್ತಾ ಇಲ್ಲ ಮತ್ತು ಧ್ರುವಂತೂ ಆಡ್ತಾ ಇಲ್ಲ. ರಾಶಿಕಾ ಕೂಡ ಈ ವಾರ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ, ಎಫರ್ಟ್ ಹಾಕಿದ್ರು. ಟಾಸ್ಕಲ್ಲಿ ಸಖತ್ ಎಫರ್ಟ್ ಇತ್ತು ಅವ್ರದ್ದು ಅಂತಲೇ ಹೇಳ್ಬೋದು. ಟೀಮ್ನ ಗೆಲುವು ಕೂಡ ಅವರು ತುಂಬ ಮೇನ್ ಪಾತ್ರ ವಹಿಸಿದ್ದಾರೆ. ಜೊತೆಗೆ ಧ್ರುವಂತ್ ಅಂತ ಬಂದವರು ಕೂಡ ಅಷ್ಟೇ, ಅಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರ ಕಡೆಯಿಂದಲೇ ಮೇನಾಗಿ ಗೆಲ್ತಾರೆ. ಅವರ ಎಫರ್ಟು ಮತ್ತು ಅವ್ರ ಟಾಸ್ಕ್ ಆಡಿದಂಥ ರೀತಿ, ಬಿಟ್ಕೊಡ್ದಂತಿರುವಂಥ ರೀತಿ, ಅವ್ರಿಗೋಸ್ಕರ ಸ್ಟ್ಯಾಂಡ್ ತೊಗೊಂಡಿದ್ದಂಥದ್ದು ಎಲ್ಲ ಕೂಡ ಸಖತ್ತಾಗಿತ್ತು. ಆ್ಯಂಡ್ ಅವರು ಕೂಡ ಅವರ ಟೀಮ್ ಗೆಲ್ಲೋದಕ್ಕೆ ಮೇನ್ ಪಾತ್ರ ವಹಿಸಿದ್ರು. ಬಟ್ ಇವಾಗ ಅವರಿಬ್ಬರು ಕೂಡ ಇಲ್ಲಿ ಆಡ್ತಿಲ್ಲ. ಸೊ ಏನಕ್ಕೆ ಅಂದರೆ ನಿನ್ನೆ ನಿಮ್ಗೆ ಗೊತ್ತಿರ್ಬೋದು, ಯಾರೋ ಒಬ್ಬರು ಮಾತ್ರ ಅಶ್ವಿನಿ ಗೌಡ ಅವ್ರ ವಿರುದ್ಧ ಆಡೋಕ್ಕೆ ಒಂದು ಚಾನ್ಸ್ ಇರುತ್ತೆ. ನನಗೆ ಇದು ಯಾಕೋ ಒಂಥರ ಅನ್ಫೇರ್ ಅಂತ ಅನಿಸ್ತು. ಎಲ್ಲರಿಗೂ ಇದೇ ರೀತಿ ಒಂದು ಟಾಸ್ಕ್ನ ಕೊಟ್ಟಿರೋ ಆಗ್ತಿತ್ತಲ್ವಾ, ಈ ಟಾಸ್ಕ್ ಎಲ್ಲರಿಗೂ ಕೊಟ್ಟು ಟೈಮಿಂಗ್ಸ್ ಕೊಟ್ಬಿಟ್ಟು ಆ ಥರ ಮಾಡಿದರೆ ಮುಗ್ದೋಗ್ತಿತ್ತು. ಅದನ್ನು ಮಾಡೋ ಬಿಟ್ಬಿಟ್ಟು ಈ ಥರ ಮಾಡಿದಂಥದ್ದು ನಂಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ. ಜೊತೆಗೆ ಒಂದು ಡಿಸ್ಕಷನ್ ಆಗಿದೆ, ಎಲ್ಲರೂ ಒಂದು ವೋಟ್ ಅಂತ ಬಂದು ಕನ್ಸಿಡರ್ ಮಾಡಿ ಇವಾಗ ಅಭಿಯವ್ರನ್ನ ಸೆಲೆಕ್ಟ್ ಮಾಡಿದ್ರು ಅಂತ ಅನಿಸುತ್ತೆ. ಏನು ಹೇಳ್ತಾರೆ ಗೈಸ್ ಇದಕ್ಕೆ? ನನ್ನ ಪ್ರಕಾರ ಅವರಿಬ್ಬರು ಕೂಡ ಡಿಸರ್ವ್ ಇದ್ರು. ಆ್ಯಂಡ್ ಇಲ್ಲಿ ಅಭಿನ್ ಕೂಡ ಆಟ ಆಡಿದ್ರು, ಅವರಿಬ್ಬರು ಆಟ ಆಡಿದ್ರು. ಇಲ್ಲಿ ಇನ್ನೊಂದು ಲೆಕ್ಕ ನೋಡಬೇಕು ಅಂದರೆ ಅಶ್ವಿನಿ ಗೌಡವರು ಎರಡು ಒಂದು ಗೇಮಲ್ಲೂ ಕೂಡ ಉಸ್ತುವಾರಿ ಮಾಡಿರ್ತಾರೆ. ಲಾಸ್ಟ್ ಗೇಮಲ್ಲಿ ಗೇಮ್ ಮಾಡಿರುವಂಥದ್ದು, ಅದನ್ನು ಕೂಡ ಸೋಲ್ತಾರೆ. ಸೊ ಇವ್ರಿಗಿಂತ ಬೇರೆಯವ್ರು ಡಿಸರ್ವ್ ಇದ್ರು ಅಂತ ಅನ್ಸುತ್ತೆ. ಬಟ್ ಏನೋಪ್ಪ, ಉಸ್ತುವಾರಿಗೆ ಡೈರೆಕ್ಟ್ ಕೊಟ್ಬಿಟ್ಟು ಇನ್ನು ಇಬ್ಬರು ಮೂರು ಜನಕ್ಕೂ ಕೂಡ ಇಲ್ಲಿ ಒಂದು ಬೇರೆ ಥರ ಲೆಕ್ಕಾಚಾರ ಇಟ್ಟರು ಅಂತ ಅನ್ಸುತ್ತೆ. ಇದು ಒಂದು ರೀತಿ ನನ್ನ ಪ್ರಕಾರ ಅನ್ಫೇರ್ ಅಂತ ಅನಿಸ್ತು. ನಿಮ್ಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಒಂದೊಂದು ಫ್ರೇಮ್ಗಳು ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಗಿಲ್ಲಿಯವರು ಒಂದು ಅಶ್ವಿನಿ ಗೌಡ ಜೊತೆ ಮಾತಾಡ್ತಿರೋದು ನೋಡ್ತಿರ್ಬೋದು, ಅವರ ಒಂದು ಲೆಕ್ಕಾಚಾರ ತಪ್ಪಿಸಿರುವಂಥದ್ದು. ಆ್ಯಂಡ್ ಜೊತೆಗೆ ಇಲ್ಲಿ ಅಭಿ ಅವ್ರ ಲೆಕ್ಕಾಚಾರ ತಪ್ಪಿಸೋಕ್ಕೆ ರಕ್ಷಿತಾ ಅವ್ರು ಹೋಗಿದ್ದಾರೆ. ಇದು ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಆ್ಯಂಡ್ ಜೊತೆಗೆ ಇಲ್ಲಿ ನೋಡ್ತಿರ್ಬೋದು, ಇವರು ಜಾನ್ವಿ ಅಭಿ ಅವ್ರ ಇದ್ರಲ್ಲಿ ಕೂತಿರುವಂಥದ್ದು. ಆ್ಯಂಡ್ ಇನ್ನೊಂದು ಕಡೆ ಕಾವ್ಯ ಅವರು ಅಂತ ಅನ್ಸುತ್ತೆ ಇದು. ಸೊ ಅವರು ಅಶ್ವಿನಿ ಗೌಡ ಅವ್ರ ಲೆಕ್ಕಾಚಾರ ತಪ್ಸಕ್ಕೆ ಹೋಗಿದ್ದಾರೆ ಒಂದು ಕೌಂಟ್ನ ಮಿಸ್ ಮಾಡೋದಕ್ಕೆ, ಓಕೆನಾ. ಆ್ಯಂಡ್ ಇಲ್ಲಿ ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡ್ಬೋದು, ಗಂಟೆ ಹೊಡೆದಿರುವಂಥದ್ದು ಯಾರಪ್ಪ ಅಂದರೆ ಅದು ಅಭಿ. ಸೊ ಇದೊಂದು ತಲೆಯಲ್ಲಿರಲಿ, ಓಕೆನಾ, ಮುಂದೆ ಮಾತಾಡೋಣ. ಆ್ಯಂಡ್ ಒಂದೊಂದು ಫ್ರೇಮ್ಗಳು ಮಾತ್ರ ಗಿಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು, ಇದರಲ್ಲಿ <laughs> ಸಖತ್ತಾಗಿ ಉರಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತದೆ ಅದು ರಿಯಾಕ್ಷನ್ನು. ಆ್ಯಂಡ್ ಸುಮ್ಮನೆ ಇದ್ದಾಗಲೇ ಬಿಡಲ್ಲ, ಇನ್ನು ಇದನ್ನ ಮಾಡಿ ಅಂದ್ಬಿಟ್ಟೆ ಬಿಟ್ಟರೆ ಬಿಡ್ತಾರ ಸುಮ್ಮನೆ ಗಿಲ್ಲಿ, ಚಾನ್ಸೇ ಇಲ್ಲ. ಆ್ಯಂಡ್ ನೀವು ಹಿಂದೆ ಒಂದು ವಿಷಯ ಅಬ್ಸರ್ವ್ ಮಾಡ್ಬೋದು, ಸಿಕ್ಕಾಪಟ್ಟೆ ನಗ್ತಿರೋದು ಯಾರಪ್ಪ ಅಂದರೆ ಅದು ಧ್ರುವಂತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ because ಇವರು ಅಶ್ವಿನಿ ಗೌಡ ಏನು ಅಂತ ಅವ್ರು ಕ್ಲಿಯರಾಗಿ ಅರ್ಥ ಆಗಿದೆ ಇವಾಗ ಅಂತ ಅನ್ಕೋತೀನಿ. ಹಾಗಾಗಿ ನೋಡೋಣ ಇನ್ನು ಮುಂದೆ ಯಾರು ಬದಲಾಗ್ತಾರೆ ಏನು ಕತೆ ಅಂತ. ಜೊತೆಗೆ ಈ ಪ್ರೊಮೋದಲ್ಲಿ ಕೂಡ ಒಂದಿಷ್ಟು ವಿಷಯಗಳಿದೆ, ಅದು ನೋಡ್ತಾ ಡೀಟೇಲಾಗಿ ಮಾತಾಡ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ.
12 ನಿಮಿಷಗಳ ಸಮೀಪದಲ್ಲಿ ಗಂಟೆ ಬಾರಿಸುವ ಅಭ್ಯರ್ಥಿ
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ 12 ನಿಮಿಷ ಲೆಕ್ಕ ಅಂದರೆ ತುಂಬ ಜಾಸ್ತಿ ಇದು ಗೈಸ್. 12 ನಿಮಿಷ ಅಂದರೆ ಪ್ರತಿ ಸಲ ಸೆಕೆಂಡ್ ಲೆಕ್ಕ ಹಾಕ್ಕೊಂಡು ನಿಮಿಷಗಳ ಲೆಕ್ಕ ಹಾಕ್ಕೊಂಡು ಅವರು ಕರೆಕ್ಟಾಗಿ ಕೌಂಟ್ ಮಾಡಿ ಒಂದು ಗಂಟೆ ಹೊಡಿಬೇಕಾಗತ್ತೆ. ಇವಾಗ ಒಂದು 11 ನಿಮಿಷನೋ ಅಥವಾ ಒಂದು 10 ನಿಮಿಷನೋ, ಸೊ ಆ ಲೆಕ್ಕಾಚಾರ ಬರ್ತದೆ. ಅದರಲ್ಲಿ ಯಾರು 12 ನಿಮಿಷಕ್ಕೆ ಜಾಸ್ತಿ ಹತ್ರ ಇರುತ್ತೆ ಅವರು ಗೆದ್ದಂಗೆ ಆಗುತ್ತೆ. ಬಟ್ ಈ ಕೌಂಟ್ನ ಮಿಸ್ ಮಾಡಬೇಕು ಅಂದರೆ ತುಂಬ ಸಿಂಪಲಾಗಿ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ ಇಲ್ಲಿ ಇರುವಂಥ ಸ್ಪರ್ಧಿಗಳು ಅವ್ರನ್ನ ಡಿಸ್ಟರ್ಬ್ ಮಾಡಬೇಕು. ಸೊ ಅದೇ ಮೇನ್ ಇರುವಂಥದ್ದು, ಓಕೆನಾ.
92 91 90 ಗೆದ್ದು
ಇಲ್ಲಿ ರಕ್ಷಿತ್ ಅವರು ಸಖತ್ತಾಗಿ ಮಾಡ್ತಿದ್ದಾರೆ ನಂಬರ್ಗಳನ್ನ ತಪ್ಪಿಸೋದಕ್ಕೆ.
ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ಚೆನ್ನಾಗಿ ಕೊಟ್ಟಿದ್ದಾರೆ. ಬಟ್ ನನಗೆ ಪರ್ಸನಲ್ ಅನ್ಸಿದ್ದೇನಪ್ಪ ಅಂದರೆ ಈ ಟಾಸ್ಕ್ಗೆ ಎಲ್ಲರಿಗೂ ಕೊಟ್ಟಿರೋ ಚೆನ್ನಾಗಿರೋದಲ್ಲ ಗುರು, ಇದರಲ್ಲಿ ಏನು ಮೋಸನೂ ಆಗ್ತಿರ್ಲಿಲ್ಲ, ಎಲ್ಲರೂ ಆಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಲ್ವ. ಮತ್ತು ಏನಕ್ಕೆ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕಂಟೆಂಡರ್ ಆಗಿ ಸೆಲೆಕ್ಟ್ ಮಾಡಬೇಕಾಗಿತ್ತು ಅನ್ನೋ ಒಂದು ಪ್ರಶ್ನೆ ಬರ್ತಿದೆ. ಇದ್ರ ಬಗ್ಗೆ ಅನಿಸುತ್ತೆ ಗೈಸ್ ನಿಮಗೆ?
ರಘುಗಳು ನಿಮ್ಮನ್ನ ಅಶ್ವಿನಿ ಅಂತ ಕರ್ತಾನೆ, ಆಸು ಅಂತ ಕರಿಬೇಕಾಗಿತ್ತ?
ಅಲ್ವಾ? ಅಶ್ವಿನಿ ಅನ್ನೋದೇ ದೊಡ್ಡ ಪ್ರಾಬ್ಲಮ್ ಅಂತೆ ಅಶ್ವಿನಿ ಗೌಡ ಅವ್ರಿಗೆ. ಆ್ಯಂಡ್ ಗಿಲ್ಲಿಗೆ ಯಾವುದು ನಿಜವಾದ ಒಂದು ಟ್ರಿಗರ್ ಪಾಯಿಂಟ್ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾರೆ ಗುರು ವಿಷಯಗಳನ್ನ. ಅವರಲ್ಲಿ ಏನು ತಪ್ಪಿದೆ, ಅವ್ರು ಏನು ಮಾಡ್ತಿದ್ದಾರೆ, ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಿದ್ದಾರೆ, ಅಲ್ಲಿ ಏನಿದೆ ಇಲ್ಲಿ ಏನಿದೆ, ಪ್ರತಿಯೊಂದು ವಿಷಯಗಳಲ್ಲೂ ಕೂಡ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಮತ್ತು ಅಬ್ಸರ್ವ್ ಮಾಡೋದ್ರಲ್ಲಿ ನೆಕ್ಸ್ಟ್ ಲೆವೆಲ್ ಗಿಲ್ಲಿ ಅಂತಲೇ ಹೇಳ್ಬೋದು. ನಿಜ ತಾನೆ, ಅಶ್ವಿನಿ ಅಂತ ಹೆಸರು ಹಿಡಿದು ಕರೀದಂತೆ ಅಶ್ವಿನಿ ಅವರೇ ಅಂತ ಕರಿಬೇಕಂತೆ. ಏನು ಹೇಳೋಣ,
ಅಶ್ವಿನಿ
ಇದು ಟ್ರಿಗರ್ ಮಾಡೋದು ಅಂದರೆ
ಮೇಡಮ್, ನಿಮ್ ಮಿಂಚಿಲೆ
ಎಷ್ಟು ಚಂದ ಗುರು, ಯಪ್ಪ ಕ್ರೇಜಿ,
ಏನಾದ್ರು ಏ ಅಂತ ಇದ್ದಿದ್ರೆ ಏ ಅಶ್ವಿನಿ
ಎಷ್ಟು ಮಸ್ತಲ್ಲ ಇವೆಲ್ಲ, ಹೆಂಗೆ ತಲೆಗೆ ಹೊಡಿತದೆ ನೋಡಿ ಗಿಲ್ಲಿಗೆ, ನೆಕ್ಸ್ಟ್ ಲೆವೆಲ್.
ಮೇಡಮ್ ಅಂತ ಕರಿತಿದ್ದೆ. ಗೇಟ್
ಏ ಮೇಡಮ್ ಅಶ್ವಿನಿ, ಏ ಅಶ್ವಿನಿ.
ಹತ್ರ ಬಂದು ನಾನು ಮನೆಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ ಅಂದ್ರೆ ಹೋಗಿ, ನಾವೇನ್ ಬೇಡ ಅಂತ ಇಟ್ಕೊಂಡಿದ್ದೀವಿ ನಿಮ್ನ.
ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿ, ಇವಾಗ ನಿನ್ನೆ ಎಲ್ಲ ಏನು ಹೇಳ್ಬೇಕಾಗಿತ್ತು ಅದನ್ನ ಇವಾಗ ಅವ್ರ ಮುಂದೆನೇ ಕೂತ್ಕೊಂಡು ಆರಾಮಾಗಿ ಹೇಳ್ತಾವ್ರೆ. ಹೌದು, ಈಗ ನೀವು ಇಷ್ಟೆಲ್ಲ ಮಾಡಿದ್ರಲ್ಲ ಡ್ರಾಮಾನ, ನೀವು ಹೋಗ್ಬೇಕಾಗಿತ್ತು, ಯಾರು ಇಟ್ಕೊಂಡಿದ್ರು, ಹೋಗ್ಬೇಕು ತಾನೆ, ನಾವು ಇಟ್ಕೊಳ್ಳಲ್ಲ ಹೋಗಿ ಅನ್ನೋ ರೀತಿನೇ ಮಾತಾಡ್ತಿರುವಂಥದ್ದು. ಇದು ನಿಜವಾಗ್ಲೂ ಅಶ್ವಿನಿ ಗೌಡವ್ರಿಗೆ ಟ್ರಿಗರ್ ಆಗೇ ಆಗುತ್ತೆ. ಅವರು ಸ್ವಲ್ಪ ನಾರ್ಮಲಾಗಿ ಹೇಳಿದ್ರೆ ತಡ್ಕೊಳ್ಳಲ್ಲ, ಇನ್ನು ಈ ಥರ ಹೇಳಿದ್ರೆ ಬಿಡ್ತಾರ? ಅವರು ಕೂಡ ಒಂದಿಷ್ಟು ರಿಯಾಕ್ಷನ್ ಕೊಟ್ಟೆ ಕೊಡ್ತಾರೆ. ಅದು ಆ ರಿಯಾಕ್ಷನ್ ಕೊಡುವಂಥ ಟೈಮಲ್ಲಿ ಲೆಕ್ಕಾಚಾರ ತಪ್ಪಿಸ್ಕೋತಾರೆ ಅಂತ ಅನ್ಸುತ್ತೆ, ಅಲ್ಲಿ ಮಿಸ್ ಆಗುತ್ತೆ ಕ್ಯಾಲ್ಕುಲೇಷನು.
ನಿನ್ನಂತವ್ರು ಎಷ್ಟು ಜನ ನೋಡಿರ್ಬೇಕು.
ಏನು ನೋಡಿದೀರಾ, ಆದ್ರೆ ನನ್ನ ನೋಡಿರಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ 9:30.
ಸೂಪರ್ ಗುರು. ಎಷ್ಟು ಜನ ನೋಡಿರ್ಬೋದು ನೀವು, ಎಷ್ಟೆಷ್ಟೋ ಜನ ನೀವು ಮುಂದೆ ನೋಡ್ಬೋದು, ಆದರೆ ಗಿಲ್ಲಿ ಥರ ಇನ್ನು ಮುಂದೆ ನೋಡೋಕ್ಕೂ ಆಗಲ್ಲ, ಇವಾಗ ನೋಡಲ್ಲ, ಯಾವಾಗಲೂ ನೋಡಲ್ಲ ಅನ್ನೋದು ಮಾತ್ರ ಸತ್ಯ. ಬರ್ದಿಟ್ಕೊಳ್ಳಿ. <laughs> ಇಂಟ್ರೆಸ್ಟಿಂಗ್ ಆಗಿದೆ, ಸಖತ್ ಅಂತ ಅನಿಸ್ತು ನನಗಂತೂ. ತುಂಬ ಇಷ್ಟ ಆಯ್ತಪ್ಪ ಈ ಪ್ರೋಮೋ. ಆ್ಯಂಡ್ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿದ್ರು ಅವರು ಅಂತ ಅನ್ಸುತ್ತೆ. ಇವಾಗ ಕಾಲು ಹಾಕೊಂಡಿರೋ ರೀತಿ ಇನ್ನೂ ಲೆಕ್ಕಾಚಾರ ಕಂಪ್ಲೀಟ್ಲಿ ಅಶ್ವಿನಿ ಗೌಡವರು ತಪ್ಪಿದ್ದೇ ಇರುತ್ತೆ, ಕಟ್ಟಾಗಂತೂ ಆಗಲ್ಲ. 12 ನಿಮಿಷ ಕ್ಯಾಲ್ಕುಲೇಷನ್ ಏನಿದೆ ಅದರಲ್ಲಿ ಕರೆಕ್ಟಾಗಿ ಡಿಸ್ಟರ್ಬ್ ಮಾಡಿದ್ದಾರೆ ಅನ್ಸುತ್ತೆ ಗಿಲ್ಲಿ. ಆ್ಯಂಡ್ ಮಾತಾಡ್ತಿದ್ದಾರೆ ಅಂದಾಗ ನಿಮ್ಗೆ ಅಲ್ಲೇ ಕೌಂಟ್ ಹೊಟ್ಟೆ ಹೋಗುತ್ತೆ. ಗೆದ್ದಿದ್ದಾರೆ ಅನ್ಸುತ್ತೆ ಗಿಲ್ಲಿ ಅವರು ಇದರಲ್ಲಿ. ಜೊತೆಗೆ ಇಲ್ಲಿ ಅಶ್ವಿನಿ ಗೌಡರು ಸೋತಿದ್ದಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಪಕ್ಕಾ ಅಭಿ ಅವರು ಕ್ಯಾಪ್ಟನ್ ಆಗಿರುವಂಥ ಸಾಧ್ಯತೆ ಹೆಚ್ಚಾಗಿದೆ. ನನ್ನ ಪ್ರಕಾರ ಕ್ಯಾಪ್ಟನ್, ಈ ವಾರದ ಕ್ಯಾಪ್ಟನ್ ಅದು ಅಭಿ ಅವರೇ. ಒಳ್ಳೇದಾಗಲಿ. ಆ್ಯಂಡ್ ಈ ವಾರ ಉಳ್ಕೊಂಡ್ರು ಅಂದರೆ ನೆಕ್ಸ್ಟ್ ವಾರ ಆರಾಮಾಗಿ ಸೇವ್ ಆಗ್ತಾರೆ, ಅದನ್ನ ನೆಕ್ಸ್ಟ್ ಹೋಗ್ತಾರೆ. ನೋಡೋಣ ಏನೆಲ್ಲ ಆಗುತ್ತೆ ಏನು ಕತೆ ಅಂತ. ಇಂಟ್ರೆಸ್ಟಿಂಗ್ ಆಗಿದೆ. ಒಟ್ನಲ್ಲಿ ಗಿಲ್ಲಿ ಕೊಟ್ಟಿದ್ದು ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ಅಂತಲೇ ಹೇಳ್ಬೋದು. ಸೂಪರ್ ಗುರು. ಆ್ಯಂಡ್ ಅಶ್ವಿನಿ ಗೌಡ ಅವರು ಇನ್ನು ಮುಂದೆ ಯಾವ ಥರ ಆಟ ಆಡ್ತಾರೆ ಏನು ಕತೆ ಕಾದು ನೋಡೋಣ. ಅದರಲ್ಲೂ ಕೂಡ ಗಿಲ್ಲಿಂದನೇ ನನ್ನ ಕ್ಯಾಪ್ಟನ್ ಆಗುವಂಥದ್ದು ಹೋಯ್ತು ಅನ್ನೋದಾದರೆ ಇನ್ನೂ ಅದು ಎಫೆಕ್ಟ್ ಆಗುತ್ತೆ. ಅದರ ಅರ್ಥ ಮುಂದೆ ಇನ್ನೂ ದೊಡ್ಡ ಹಬ್ಬಗಳು ಕಾದಿದೆ ಅನ್ನೋದು ಮಾತ್ರ ಸತ್ಯ. ಯಾರು ಯಾವ ಥರ ಹಬ್ಬ ಮಾಡ್ತಾರೆ ಏನು ಕತೆ ಅಂತ ಕಾದು ನೋಡೋಣ ಗೈಸ್. ಚೆನ್ನಾಗಿದೆ. ಗಿಲ್ಲಿ ಅಪ್ಪರ್ ಹ್ಯಾಂಡು ಬರ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡೋಣ, ಗಿಲ್ಲಿ ಮಾತ್ರ ಅಶ್ವಿನಿ ಗೌಡವ್ರನ್ನ ಸಖತ್ತಾಗಿ ತಮ್ಮ ಕಂಟ್ರೋಲ್ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಬೇರೆ ಎಲ್ಲರ ಜೊತೆನೂ ಬೇರೆ ಥರನೇ ಆಡ್ತಾರೆ, ಗಿಲ್ಲಿ ಜೊತೆ ಅಷ್ಟು ಆಡೋಕ್ಕಾಗ್ತಿಲ್ಲ. ಯಾಕಂದರೆ ಮಾತಲ್ಲಿ ಗಿಲ್ಲಿನ ಯಾರೂ ಮೀರ್ಸೋಕ್ಕಾಗಲ್ಲ. ಸೊ ಅಲ್ಲಿ ಒಂದು ಪ್ರಶ್ನೆ ಇತ್ತಲ್ಲ, ಅದಕ್ಕೆ ಉತ್ತರ ಸಿಕ್ತು ಅಂತ ಅನ್ಸುತ್ತೆ. ಸೊ ಇದಿಷ್ಟು ಈ ಪ್ರಮುಖ ಸಂಬಂಧಪಟ್ಟಂಗಿದ್ದಂಥ ವಿಷಯಗಳು. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.